Hello my dear students, welcome to my channel. ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋ ವಿಭಾಗದಲ್ಲಿ ನಾವು 2025-26ನೇ ಸಾಲಿನ SSLC ಅರ್ಧವಾರ್ಷಿಕ ಪರೀಕ್ಷೆ ವಿಷಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಈ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ಈಗ ಬನ್ನಿ. ಹಾಗಾದರೆ ಈಗ ನೀವು ಇಲ್ಲಿ ನೋಡ್ಬೋದು, ಮೊದಲಿಗೆ ಅಬ್ಜೆಕ್ಟಿವ್ ಕ್ವಶನ್ಗಳು ಇರ್ತವೆ 8 ಅಂತ ನಿಮಗೆ ಗೊತ್ತಿದೆ ಆಲ್ರೆಡಿ. ಓಕೆ, ಈಗ ಒಂದನೇ ಕ್ವಶನ್ ಇಲ್ಲಿ ನೋಡಿದ್ರೆ p of x equal to 2x cube plus 5x minus 6 ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಂತ ಹೇಳಿದ್ದಾರೆ. ಅಂದರೆ ಡಿಗ್ರಿ ಬರೀಬೇಕು ನೀವು. ಯಾವ್ದಿಲ್ಲಿ ಡಿಗ್ರಿ? ಎಕ್ಸ್ ಘಾತ 3 ಇದೆಯಲ್ಲ, ಇದು 3 ಏನಾಗ್ತದೆ ಡಿಗ್ರಿ ಆಗುತ್ತೆ. ಹಾಗಾಗಿ ಇಲ್ಲಿ ಆಪ್ಷನ್ ಬಿ ನಿಮ್ಗೆ ಸರಿ ಉತ್ತರ ಆಗ್ತದೆ ವಿದ್ಯಾರ್ಥಿಗಳೇ, ಇದು ಬಿ ಸರಿ ಉತ್ತರ. ರೈಟ್, ನೆಕ್ಸ್ಟ್ ಎರಡನೇ ಕ್ವಶನ್ ನೋಡಿದ್ರೆ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿ a1x plus b1y plus c1 equal to 0 ಮತ್ತು a2x plus b2y plus c2 equal to 0 ಇವುಗಳು ಅನನ್ಯ ಪರಿಹಾರ ಹೊಂದಿದ್ದರೆ ಈ ಕೆಳಗಿನಲ್ಲಿ ಸರಿಯಾದ ಸಂಬಂಧವು ಅಂತ ಕೇಳಿದ್ದಾರೆ. ಅನನ್ಯ ಪರಿಹಾರ ಅಂದರೆ ಒಂದು ಪರಿಹಾರ. ಒಂದು ಪರಿಹಾರ ಇರಬೇಕಾದ್ರೆ ಏನಾಗಬೇಕು? ರೇಖೆಗಳೆರಡು ಛೇದಿಸ್ಬೇಕಲ್ಲ, ಒಂದಕ್ಕೊಂದು ಛೇದಿಸಿದಾಗ ಅಂದರೆ ಯಾವುದು a1 by a2 is not equal to b1 by b2. ಇದು ಸರಿ ಉತ್ತರ ವಿದ್ಯಾರ್ಥಿಗಳಲ್ಲಿ, ಆಪ್ಷನ್ ಎ. ಈಗ ಮೂರನೇ ಕ್ವಶನ್ ನೋಡಿದ್ರೆ ಈ ಕೆಳಗಿನಲ್ಲಿ ವರ್ಗ ಸಮೀಕರಣ ಅಂತ ಹೇಳಿದೆ. ವರ್ಗ ಸಮೀಕರಣದ ಯಾವ ರೂಪ ಇರುತ್ತೆ ಹೇಳಿ? A x square plus b x plus c equal to 0 ಈ ರೂಪದಲ್ಲಿರುವಂಥದ್ದು ವರ್ಗ ಸಮೀಕರಣ. ಈ ರೂಪದಲ್ಲಿ ಯಾವುದಿದೆ ಇಲ್ಲಿ? ಇದು ಎಕ್ಸ್ ಘಾತ 4 ಇದೆ ಅಲ್ಲ, ಇದು ಎಕ್ಸ್ ಘಾತ 1 ಇದೆ, ಎಕ್ಸ್ ಘಾತ 3 ಇದೆ. ಇಲ್ಲಿ ನೋಡಿ ಸಿ ಆಪ್ಷನ್ ಸಿ ಇದೆ ಅಲ್ಲ, x square minus 5x plus 6 equal to 0 ಇದೆ. ಇದು ವರ್ಗ ಸಮೀಕರಣ. ನೆಕ್ಸ್ಟ್ ಫೋರ್ತ್ ಕ್ವಶನ್, 100, 93, 86 ಈ ಸಮಾಂತರ ಶ್ರೇಣಿ ಸಾಮಾನ್ಯ ವ್ಯತ್ಯಾಸ ಅಂತ ಕೇಳಿದ್ದಾರೆ. ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಡಿ ಕಂಡುಹಿಡಿಬೇಕಂದ್ರೆ ಎಷ್ಟು? 93ರಲ್ಲಿ ನೀವೇನು ಮಾಡಬೇಕು? 100ನ್ನು ಕಳೀರಿ. 93 ಮೈನಸ್ 100 ಮಾಡಿದ್ರೆ ಎಷ್ಟಾಗ್ತದೆ ನೋಡಿ, ಮೈನಸ್ 7 ಆಗ್ತದಲ್ವ? ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಎಷ್ಟು? ಮೈನಸ್ 7. ಆಪ್ಷನ್ ಎ ಸರಿ ಉತ್ತರ. ನೆಕ್ಸ್ಟ್ ಫಿಫ್ತ್ ಕ್ವಶನ್ ನೋಡಿದ್ರೆ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ 5n plus 3 ಆದಾಗ ಶ್ರೇಣಿಯ ಮೂರನೇ ಪದ ಅಂತ ಹೇಳಿದ್ದಾರೆ. ಮೂರನೇ ಪದ ಅಂದಾಗ ಏನು ಮಾಡ್ಬೇಕು ನೀವು? ಎನ್ ಇದ್ದಲ್ಲಿ ಮೂರನ್ನು ಹಾಕ್ರಿ. 5 ಇಂಟು 3 ಪ್ಲಸ್ 3 ಮಾಡಿದ್ರೆ 5 ಮೂರಲೆ 15 ಪ್ಲಸ್ 3 ಮಾಡಿದ್ರೆ ಎಷ್ಟಾಗ್ತದೆ? 18 ಆಗ್ತದೆ. ಓಕೆ, ಅಂದ್ರೆ ಆಪ್ಷನ್ ಡಿ ನಿಮಗೆ ಸರಿ ಉತ್ತರ ಇಲ್ಲಿ. ಕ್ವಶನ್ ನಂಬರ್ 6 ನೋಡಿದ್ರೆ ಚಿತ್ರದಲ್ಲಿ ಎಕ್ಸ್ ವೈ ಸಮಾಂತರ ಬಿ ಸಿ ಆದರೆ ಎ ಎಕ್ಸ್ ಬೈ ಎ ಬಿಗೆ ಸಮನಾದದ್ದು. ಎ ಎಕ್ಸ್ ಬೈ ಎ ಬಿಗೆ ಸಮನಾಗಿದೆ. ಇಲ್ಲಿಂದ ಇಲ್ಲಿಗೆ ಸಮನಾಗಿರುವಂಥದ್ದು ಯಾವುದು? ಎ ವೈ ಬೈ ಎ ಸಿ ಅಂತ ತೆಗೆದುಕೊಳ್ಬೇಕು ನೀವು. ಎ ವೈ ಬೈ ಎ ಸಿ ಯಾವ್ದಾಗ್ತದೆ ನೋಡ್ರಿ, option A y by A C, option C ಇದೆ ನೋಡಿ ಇಲ್ಲಿ ಸರಿ ಉತ್ತರ ಇದು. ಓಕೆ, ನೆಕ್ಸ್ಟ್ ನೀವು ಕ್ವಶನ್ 7 ನೋಡಿದ್ರೆ ಕೊಟ್ಟಿರುವ ನಕ್ಷೆಯಲ್ಲಿ ಪಿ ಆಫ್ ಎಕ್ಸ್ ಬಹುಪದೋಕ್ತಿ ಶೂನ್ಯತೆಗಳ ಸಂಖ್ಯೆ ಕೇಳಿದ್ದಾನೆ. ಶೂನ್ಯತೆಗಳು ಅಂದರೆ ಎಕ್ಸ್ ಅಕ್ಷವನ್ನು ಛೇದಿಸುವ ಬಿಂದು. ಇಲ್ಲಿ ರೇಖೆ ಆದೋಗಿದೆಯಲ್ಲ, ಈ ರೇಖೆಯಲ್ಲಿ ಮೂಲ ಬಿಂದುವಿನಲ್ಲಿ ಆದೋಗಿದೆ ಅಲ್ವಾ? ಇಲ್ಲಿ ಆದೋಗಿದ ಸಲುವಾಗಿ ಎಷ್ಟು ಶೂನ್ಯತೆಗಳಿರ್ತವೆ? ಒಂದು ಶೂನ್ಯತೆ ಇದೆ ಅಂತ ಹೇಳ್ಬೋದು. ಓಕೆ, ಎಕ್ಸ್ನ ಬೆಲೆ ಸೊನ್ನೆದಲ್ಲಿ ಆದೋಗಿದೆಯಲ್ಲ, ಈಗ ಒಂದು ಶೂನ್ಯತೆ ಅಂದರೆ ಆಪ್ಷನ್ ಯಾವುದು? ಬಿ ನೋಡಿ ಇಲ್ಲಿ ಬಿ ಸರಿ ಉತ್ತರ. Next eighth question, 2x square minus x plus 1 into x plus 3 equal to 0 ಈ ವರ್ಗ ಸಮೀಕರಣ ಒಂದು ಮೂಲ ಒಂದು ಆದರೆ ಕೆನ ಬೆಲೆ ಅಂತ ಕೇಳಿದ್ದಾನೆ. ಕೆನ ಬೆಲೆಯನ್ನು ನೀವು ಕಂಡುಹಿಡಬೇಕಂದ್ರೆ ವಿದ್ಯಾರ್ಥಿಗಳು ಏನು ಮಾಡ್ರಿ, ಎಕ್ಸ್ ಇದ್ದಲ್ಲಿ ಏನು ಮಾಡ್ರಿ, ಒಂದನ್ನು ತುಂಬ್ರಿ ನೀವು. 2 ಇಂಟು 1 ಕ್ಯೂಬ್ ಮೈನಸ್ ಕೆ ಪ್ಲಸ್ 1 ಇಂಟು ಎಕ್ಸ್ದಲ್ಲೇನು 1ನ್ನು ತುಂಬಿ ಇದನ್ನು ನೀವು ಬೆಲೆಯನ್ನು ಕಂಡುಹಿಡಿಬೋದು. ಈಕ್ವಲ್ ಟು 0 ಮಾಡಿರಿ. ಇಲ್ಲಿ 2 ಆಗ್ತದ, ಮೈನಸ್ ಇದು ಮಲ್ಟಿಪ್ಲೈ ಮಾಡಿ, minus into plus minus k ಆಯಿತು, ಮೈನಸ್ ಇಂಟು ಪ್ಲಸ್ ಮೈನಸ್ 1, ಹೌದಾ? 1 ಪ್ಲಸ್ 3 ಬರ್ಕೊಳ್ರಿ, ಈಕ್ವಲ್ ಟು 0 ಮೈನಸ್ 2. ಮತ್ತು ಇದು ಏನು ಮಾಡಿರಿ, 2 ಮೈನಸ್ ಕೆ ಬರೆದ್ರೆ ಮೈನಸ್ 1 ಪ್ಲಸ್ 2 ಮೈನಸ್ ಮಾಡಿದ್ರೆ ಎಷ್ಟು? ಪ್ಲಸ್ 2 ಆಗ್ತದೆ. ಸರಿ, ಮೈನಸ್ ಕೆ ಈಕ್ವಲ್ ಟು ಏನಾಗ್ತದೆ ನೋಡ್ರಿ, ಮೈನಸ್ 4 ಆಗ್ತದೆ. ಕೆ ಈಕ್ವಲ್ ಟು ಎಷ್ಟು ಇಲ್ಲಿ? 4 ವಿದ್ಯಾರ್ಥಿಗಳೇ. ಓಕೆ, ಅಂದರೆ ಆಪ್ಷನ್ ಡಿ ನಮಗೆ ಸರಿ ಉತ್ತರ, ರೈಟ್? ಓಕೆ, ಈಗ ಆಪ್ಷನ್ ಇದೆ ಎರಡನೇ ಮೇನ್ ಕ್ವಶನ್. ಈ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳು ಉತ್ತರಿಸಿ ಅಂತ 8 ಪ್ರಶ್ನೆಗಳು ಒಂದು ಅಂಕಕ್ಕೆ ಇರ್ತದೆ. ಏನಿದೆ ನೋಡಿ, ಒಂದು ಅಂಕದ ಪ್ರಶ್ನೆ, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತ ಕೇಳಿದ್ದಾರೆ. ಇದು ಬರೀತಿರ್ತಾನೆ, ಇದು ಆನ್ಸರ್. ಒಂದು ಸಂಯುಕ್ತ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು. ಸರಿ, 10ನೇದು, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಜೋಡಿಯು ಅಸ್ಥಿರವಾಗಿದ್ದರೆ ಅವು ಎಷ್ಟು ಪರಿಹಾರ ಹೊಂದಿರ್ತವೆ? ಅಸ್ಥಿರ ಅಂತ ಹೇಳಿದ್ದಾರೆ. ಅಸ್ಥಿರ ಅಂದರೆ ಯಾವುದೇ ಪರಿಹಾರ ಹೊಂದಿಲ್ಲ, ಪರಿಹಾರ ಇಲ್ಲ ಅಂತ ಬರೀ, ಯಾವುದೇ ಪರಿಹಾರ ಹೊಂದಿಲ್ಲ. ಸರಿ, ಇಲ್ಲಿ ನೀವು ಇಲ್ಲೇ ಒಂದು ಕ್ವಶನ್ ನೋಡಿದ್ರೆ ಏನಿದೆ, ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳಿದಾನೆ. ಸೂತ್ರ ಯಾವುದು? ಧನ ಪೂರ್ಣಾಂಕ ಕಂಡುಹಿಡಿಯುವಂಥ S n equal to n into n plus 1 by 2. ಈ ಸೂತ್ರನೂ ಬರಿಬೋದು, ಅಥವಾ ಮೊತ್ತದ ಸೂತ್ರ ಇನ್ನೊಂದು ಇದೆಯಲ್ಲ, n into n by 2 into 2a plus n minus 1 into 2, ಅದನ್ನು ಬರಿಬೋದು ಸರ್ ವಿದ್ಯಾರ್ಥಿಗಳು. ಓಕೆ, 12ನೇದು, ಬಾಹುಗಳ ಸಂಖ್ಯೆ ಒಂದೇ ಆಗಿರುವ ಎರಡು ಬಹುಭುಜಾಕೃತಿಗಳ ಸಮರೂಪತೆಗಿರುವ ಎರಡು ನಿಬಂಧನೆಗಳನ್ನು ಬರೆಯಿರಿ ಅಂತ ಹೇಳಿದ್ದಾನೆ. ಅಂದರೆ ಏನು, ಒಂದನೇದು ಅವುಗಳ ಅನುರೂಪ ಕೋನಗಳು ಸಮನಾಗಿರಬೇಕು, ಎರಡನೇದು ಅನುರೂಪ ಬಾಹುಗಳ ಅನುಪಾತ ಏನಾಗಿರಬೇಕು, ಸಮವಾಗಿರಬೇಕು. ಇದು ನಿಬಂಧನೆ. ನೆಕ್ಸ್ಟ್ 13ನೇ question, P of x equal to 2x square minus 3x plus k ಈ ಬಹುಪದಕ್ಕೆ ಶೂನ್ಯತೆ ಗುಣಲಬ್ಧವು 3 ಆದರೆ ಕೆ ಬೆಲೆ ಕಂಡುಹಿಡಿ ಅಂತ ಹೇಳಿದ್ದಾನೆ. ಗುಣಲಬ್ಧ ಕೊಟ್ಟಿದ್ದಾನೆ, alpha into beta equal to ಏನು ಮಾಡ್ಬೇಕು ನೀವು ಇಲ್ಲಿ ಸಿ ಬೈ ಎ ಮಾಡಬೇಕು, ಹೌದಾ? ಗುಣಲಬ್ಧ ಕೊಟ್ಟಿದ್ರೆ ಎಷ್ಟು, 3 ಬರ್ಕೋರಿ. ಇಲ್ಲಿ ಸಿ ಬೆಲೆ ಎಷ್ಟು ಅದ ನೋಡ್ರಿ, ಕೆ ಅದ, ಕೆ ಬರೀರಿ. ಎ ಅಂದ್ರೆ ಎಷ್ಟು, ಗುಣಕ 2 ಇದೆ, 2 ಬರೀರಿ. ಅಂದ್ರೆ ಏನು ಮಾಡ್ರಿ, ಈಗ ಓರೇ ಗುಣಾಕಾರ ಮಾಡಿದ್ರೆ ಕೆ ಈಕ್ವಲ್ ಟು 3 ಇಂಟು 2 ಮಲ್ಟಿಪ್ಲೈ 3 2 6 ಆಗುತ್ತೆ. ಓಕೆ, ಅಂದ್ರೆ ಕೆ ಬೆಲೆ 6. ನೆಕ್ಸ್ಟ್ ನೀವು 14 ಕ್ವಶನ್ ನೋಡಿ, ಒಂದು ಸಮಾಂತರ ಶ್ರೇಣಿಯ 3 ಕ್ರಮಾನುಗತ ಪದಗಳ ಮೊತ್ತ 21 ಆದರೆ ಎರಡನೇ ಪದವನ್ನು ಕಂಡುಹಿಡಿಯಿರಿ ಅಂತ. ಆಲ್ರೆಡಿ ಬಿಡಿಸಿದ್ದೀನಿ ನೋಡಿ. 3 ಕ್ರಮಾನುಗತ ಪದಗಳು ಯಾವ ಅಂತ ತಿಳ್ಕೊಂಡು a1 a2 a3 ಅಂತ ಇವುಗಳನ್ನು ಕೂಡಿಸಿದ್ದೀನಿ. ಎಷ್ಟಾಯಿತು, 21 ಆಗ್ತದೆ. 1 a 1 2 3 a ಆಗ್ತದೆ ಮತ್ತು 3 d ಆಯಿತು. 3a plus 3d ಮಾಡೀನಿ. ಈಗ a plus d is equal to 3 common ತೆಗೆದುಕೊಂಡು ಡಿವೈಡ್ ಮಾಡಿದ್ರೆ 3 1 3 7 21. ಅಂದರೆ ಎ ಪ್ಲಸ್ ಡಿ ಅಂದರೆ ಎಷ್ಟು, ಎಷ್ಟನೇ ಪದ ಇದೆ ಹೇಳ್ರಿ, ಇದು ಎರಡನೇ ಪದ ತಾನೆ. ಹಾಗಾಗಿ a plus d equal to 7 ಅಂತ ಬರೀಬೋದು. ಎರಡನೇ ಪದ 7 ಆಗ್ತದೆ. ಇದು ಬೇರೆ ವಿಧಾನದಲ್ಲಿ ನೀವು ಇದನ್ನು ಬಿಡಿಸ್ಬೋದು ನೋಡಿ. ಓಕೆ, ಇನ್ನೊಂದು 15ನೇ ಕ್ವಶನ್, 3 ಬ್ಯಾಟು ಮತ್ತು 2 ಚೆಂಡುಗಳ ಒಟ್ಟು ಬೆಲೆ ರೂಪಾಯಿ 700 ಆಗಿದೆ. ಅದು ಒಂದು ಚೆಂಡಿನ ಬೆಲೆ ರೂಪಾಯಿ 50 ಆದರೆ ಒಂದು ಬ್ಯಾಟಿನ ಬೆಲೆಯನ್ನು ಕಂಡುಹಿಡಿಯಿರಿ. ಹೌದು, ಬ್ಯಾಟ್ ಎಕ್ಸ್ ಆಗಿರಲಿ ಮತ್ತು ಚೆಂಡು ವಾಯ್ ಆಗಿರಲಿ ಅಂತ ಬರ್ಕೊಂಡ್ರೆ 3x ಬರ್ದೀನಿ. 3 ಅಂದರೆ 3 ಬ್ಯಾಟು ಪ್ಲಸ್ 2 ಚೆಂಡು ಅಂದರೆ 2y ಅಂತ ಬರ್ಕೊಂಡು ಈಕ್ವಲ್ ಟು 700 ಬರ್ದೀನಿ.
3x ಅವರು ಒಂದು ಚೆಂಡಿನ ಬೆಲೆ ಕೊಟ್ಟಿದ್ದಾರೆ ನೋಡಿ 50 ರೂಪಾಯಿ. 2 ಇಂಟು ವೈ ಬೆಲೆ 50 ತುಂಬಿದ್ದೀನಿ, ಈಕ್ವಲ್ ಟು 700. 3x ಹಾಗೆ ಬರೆದ್ರೆ ಎರಡು ಮಲ್ಟಿಪ್ಲೈ ಮಾಡಿ, ಎರಡು ಇದ್ಲಿ ಎಷ್ಟಾಯಿತು? 100. ಕಳೆದ್ರೆ 700ದಲ್ಲಿ 100 ಕಳೆದ್ರೆ 600 ಆಯಿತು. ಡಿವೈಡ್ ಮಾಡಿದ್ರೆ ಎಷ್ಟು ಬರ್ತದೆ? 200 ಬರ್ತದೆ ವಿದ್ಯಾರ್ಥಿಗಳು. ಯಾವುದು? ಒಂದು ಬ್ಯಾಟಿನ ಬೆಲೆ ಎಷ್ಟು? 200 ರೂಪಾಯಿ ಆಗ್ತದೆ. ಸರಿ, ಈಗ 16ನೇ ಕ್ವಶನ್, ತ್ರಿಭುಜ ABC ಸಮರೂಪ ತ್ರಿಭುಜ DEF ಆಗಿದೆ. AB by D equal 2/3 ಮತ್ತು BC equal 4 centimetre ಆದರೆ EFನ ಅಳತೆಯನ್ನು ಕಂಡುಹಿಡಿಯಿರಿ. ಇದು ಮೂಲ ಸಮಾನುಪಾತತೆ ಪ್ರಮೇಯ ಪ್ರಕಾರ ಮಾಡಿರಿ. AD by DB equal to BC by EF ಅಂತ ಬರ್ಕೊಳ್ರಿ. AB by D ಕೊಟ್ಟರೆ ಅಳತೆ 2/3 ಅಂತ ಬರೀರಿ, ಈಕ್ವಲ್ ಟು BC ಅಳತೆ ಕೊಟ್ಟಿದ್ರೆ ಎಷ್ಟು? 4. EF ಕಂಡುಹಿಡಿಬೇಕಾದ್ರೆ ಇದು ಬರ್ಕೊಳ್ರಿ. ಇದು ಓರೆ ಗುಣಾಕಾರ ಮಾಡೀನಿ, 2 into EF equal to 4 into 3. ಈಗ ಡಿವೈಡ್ ಮಾಡಿದ್ದೀನಿ, ಎರಡು ಒಂದಲೇ ಎರಡು, ಆರ್ಲೆ 12 ಅಂದರೆ EFನ ಅಳತೆ ಎಷ್ಟು? 6 ಸೆಂಟಿಮೀಟರ್. ಓಕೆ, ಇದು ಒಂದು ಅಂಕದ ಪ್ರಶ್ನೆಗಳೈತೆ ವಿದ್ಯಾರ್ಥಿಗಳೇ, ಭಾಳ ಸುಲಭವಾಗಿದ್ದಾವೆ, ಬಿಡಿಸಿದ್ರೆ ಬಿಡಿಸ್ಬೋದು ನೀವು. ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು ಬರ್ತವೆ. ಈಗ ಈ ಎರಡು ಅಂಕದ ಪ್ರಶ್ನೆಗಳನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳೇ, ಹಾಗಾದರೆ ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.